ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ಮುಡಿಗೆ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ಮುಡಿಗೆ. ಮಡಿಲ ತುಂಬುವೆ ಶ್ರೀ ಗೌರಿಗೆ, ಮಡಿಲ ತುಂಬುವೆ ಶ್ರೀ ಗೌರಿಗೆ. ಲಕ್ಷ್ಮೀ ರೂಪದಲ್ಲಿ ನಮ್ಮ ಮನೆಗೆ ಬಾರಮ್ಮ, ಅರಿಶಿನ ಕುಂಕುಮ ಸ್ವೀಕರಿಸಮ್ಮ. ಲಕ್ಷ್ಮೀ ರೂಪದಲ್ಲಿ ನಮ್ಮ ಮನೆಗೆ ಬಾರಮ್ಮ, ಅರಿಶಿನ ಕುಂಕುಮ ಸ್ವೀಕರಿಸಮ್ಮ. ಮುತ್ತೈದೆ ಭಾಗ್ಯವ ಸ್ಥಿರವಾಗಿ ಇರುವಂತೆ ಸೌಭಾಗ್ಯವತಿಯೆಂದು ಹರಸಮ್ಮ, ಸೌಭಾಗ್ಯವತಿಯೆಂದು ಹರಸಮ್ಮ. ಮಡಿಲ ತುಂಬುವೆ ಶ್ರೀ ಗೌರಿಗೆ, ಮಡಿಲ ತುಂಬುವೆ ಶ್ರೀ ಗೌರಿಗೆ. ರೇಷ್ಮೆಯ ಕುಪ್ಪಸವ ತುಡಿಸುವೆ ನಾನಿನಗೆ, ಅಕ್ಕಿ ಕೊಬ್ಬರಿ ಬೆಲ್ಲ ಮುಡಿಯಲ್ಲಿ ಇಡುವೆ. ರೇಷ್ಮೆಯ ಕುಪ್ಪಸವ ತುಡಿಸುವೆ ನಾನಿನಗೆ, ಅಕ್ಕಿ ಕೊಬ್ಬರಿ ಬೆಲ್ಲ ಮುಡಿಯಲ್ಲಿ ಇಡುವೆ. ಭಕ್ತಿಯಿಂದಲೇ ನಾನು ಸೆರಗೊಡ್ಡಿ ಬೇಡುವೆ, ಸೌಭಾಗ್ಯವತಿಯೆಂದು ಹರಸಮ್ಮ, ಸೌಭಾಗ್ಯವತಿಯೆಂದು ಹರಸಮ್ಮ. ಮಡಿಲ ತುಂಬುವೆ ಶ್ರೀ ಗೌರಿಗೆ, ಮಡಿಲ ತುಂಬುವೆ ಶ್ರೀ ಗೌರಿಗೆ. ಭಾದ್ರಪದ ಮಾಸದಲ್ಲಿ ತದಿಗೆಯ ದಿನದಲ್ಲಿ ಸಿರಿಯ ಸಂಪದಗಳನ್ನು ನೀ ಹೊತ್ತು ತಾರೆ. ಭಾದ್ರಪದ ಮಾಸದಲ್ಲಿ ತದಿಗೆಯ ದಿನದಲ್ಲಿ ಸಿರಿಯ ಸಂಪದಗಳನ್ನು ನೀ ಹೊತ್ತು ತಾರೆ. ಸುತರನ್ನು ಕರೆಸಿ ಎಲ್ಲರನ್ನು ಹರಸಿ, ಸುತರನ್ನು ಕರೆಸಿ ಎಲ್ಲರನ್ನು ಹರಸಿ, ಸೌಭಾಗ್ಯವತಿಯೆಂದು ಹರಸಮ್ಮ, ಸೌಭಾಗ್ಯವತಿಯೆಂದು ಹರಸಮ್ಮ.
ಮಡಿಲ ತುಂಬುವೆ ಶ್ರೀ ಗೌರಿಗೆ, ಮಡಿಲ ತುಂಬುವೆ ಶ್ರೀ ಗೌರಿಗೆ. ನಾನಾ ಫಲಪುಷ್ಪಗಳನ್ನೇ ನೀಡುವೆ, ನಮ್ಮ ಭಕ್ತಿಯ ಉಡುಗೊರೆಯ ನೀಡುವೆ ತಾಯೇ. ನಾನಾ ಫಲಪುಷ್ಪಗಳನ್ನೇ ನೀಡುವೆ, ನಮ್ಮ ಭಕ್ತಿಯ ಉಡುಗೊರೆ ನೀಡುವೆ ತಾಯೇ. ರತ್ನಮಾಲೆ ಧರಿಸಿ ಮನದಲ್ಲೇ ನೆನೆಸಿ, ರತ್ನಮಾಲೆ ಧರಿಸಿ ಮನದಲ್ಲೇ ನೆನೆಸಿ, ಸೌಭಾಗ್ಯವತಿಯೆಂದು ಹರಸಮ್ಮ, ಸೌಭಾಗ್ಯವತಿಯೆಂದು ಹರಸಮ್ಮ. ಮಡಿಲ ತುಂಬುವೆ ಶ್ರೀ ಗೌರಿಗೆ, ಮಡಿಲ ತುಂಬುವೆ ಶ್ರೀ ಗೌರಿಗೆ.
ಶ್ರೀ ಗೌರಿಗೆ ಸ್ವರ್ಣ ಗೌರಿಗೆ, ಶ್ರೀ ಗೌರಿಗೆ ಸ್ವರ್ಣ ಗೌರಿಗೆ, ಶ್ರೀ ಗೌರಿಗೆ ಸ್ವರ್ಣ ಗೌರಿಗೆ.